ರೈತ ಬಾಂಧವರೇ ನಮಸ್ತೆ. ನಮ್ಮ ಹೆಸರು ರಾಜೇಶ್ ಅಂತಂದು ಹೇಳ್ಬಿಟ್ಟು ನಾವಿವತ್ತು SN Global Neem and Organic ಕಂಪ್ನಿಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ವಿಶೇಷವಾಗಿ ಇವತ್ತು ಏನಂದ್ರೆ ನಾವು ದಾವಣಗೆರೆ ಡಿಸ್ಟಿಕ್ ಹೊನ್ನಾಳಿ ತಾಲೂಕು ಹೊಳೆ ಅರಳಿಹಳ್ಳಿ ಅಂತಂದೇಳಿ ಊರಲ್ಲಿದ್ದೀವಿ. ನಮ್ಮ ಕಂಪ್ನಿಯ ಉತ್ಪನ್ನಗಳಾದ ಸಾವಯವ ಗೊಬ್ಬರ ಹಾಗೂ ಬೇವಿನ ಪುಡಿ, ಬೇವಿನ ಎಣ್ಣೆನ ಬಳಸಿರ್ತಕ್ಕಂಥ ನಮ್ಮ ನಜೀರ್ ಅಣ್ಣವ್ರು ಇವತ್ತು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಸ್ವತಃ ಹಾಕಿದ್ಮೇಲೆ ಯಾವ ತರ ಒಂದು ತೋಟ ಇಂಪ್ರೂವ್ಮೆಂಟ್ ಆಗಿದೆ ಅನ್ನೋದನ್ನ ಅವ್ರ ಬಾಯಿಂದಾನೆ ಕೇಳೋಣ. ಸರ್ ನಮಸ್ತೆ.
ನಮಸ್ಕಾರ.
ನಿಮ್ಮ ಪರಿಚಯ ಮಾಡಿ ಸರ್.
ನಮ್ಮ ಹೆಸರು ನಜೀರ್ ಸಾಬ್ ಅಂತಂದೇಳಿ, ಹೊಳೆ ಅರಳಳ್ಳಿ, ಹೊನ್ನಾಳಿ ತಾಲೂಕು, ದಾವಣಗೆರೆ ಜಿಲ್ಲಾದವ್ರು ನಾವು. ಇವರು ಆರ್ಗ್ಯಾನಿಕ್ ಗೊಬ್ಬರವನ್ನ ಬಂದು ನಮ್ಮ ಮನೆ ಮಕ್ಕಳಿಗೆ ಬಂದು ತಿಳಿಸಿದ್ರು ವಿಚಾರ. ಆ ಕಡೆ ಈ ಕಡೆ ಊರಲ್ಲಿ ಅಕ್ಕಪಕ್ಕ ಊರಲ್ಲಿ ನಾವೆಲ್ಲ ಕೊಟ್ಟಿದ್ದೇವೆ ಅಂತ ಹೇಳಿದ್ರು. ಅದ್ರ ಕಡೆಯಿಂದ ನಾನೇನ್ ಮಾಡಿದೆ, ಈಗ 2 ವರ್ಷದಿಂದ ಅವರು ಕೊಟ್ಟಂತ ಗೊಬ್ಬರವನ್ನು ನಾನು ಯೂಸ್ ಮಾಡಿದ್ದೆ. ಯೂಸ್ ಮಾಡಿ ಈ ಗೊಬ್ಬರವೆಲ್ಲ ಹಾಕಿದ್ದೇನೆ. 2 ವರ್ಷದಿಂದ ಚೆನ್ನಾಗಿ ಇಳುವರಿ ಬರ್ತಾ ಐತಿ. ಈಗ ಮೂರನೇ ಕೊಯ್ಲು ಕಟಾವಾಗಿದೆ ನಮ್ದು. ಇವಾಗ ನಾಲ್ಕನೇ ಕೊಯ್ಲು ಈ ತರ ಇದೆ. ಒಂದನೇ ಕೊಯ್ಲು ಎರಡನೇ ಒಂದನೇ ಕೊಯ್ಲು ಸ್ವಲ್ಪ ಕಡಿಮೆ ಪ್ರಮಾಣ ಬಂತು. ಎರಡನೇ ಕೊಯ್ಲು ಮೂರನೇ ಕೊಯ್ಲು ಹೆಚ್ಚಿನ ಪ್ರಮಾಣವಾಗಿ ಬಂತು. ಈಗ ನಾಲ್ಕನೇ ಕೊಯ್ಲು ಇನ್ನು ಕಟಾವಾಗಿಲ್ಲ. ನಾಲ್ಕನೇ ಕೊಯ್ಲು ಈ ತರ ಇದೆ.
ಹಾಂ ಸರ್.
ನೆಕ್ಸ್ಟ್ ಟರ್ನರ್ಗೆ ಗೊಬ್ಬರ ಹಾಕೋದಕ್ಕೆ ನೆಕ್ಸ್ಟ್ ಟರ್ನರ್ಗೆ ಏನ್ ಹೇಳ್ತೀರಾ ಸರ್ ನೀವು?
ನೆಕ್ಸ್ಟ್ ತಗೊಂಡವರಿಗೆ ಒಳ್ಳೆ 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 ರಿಸಲ್ಟ್ ಬರ್ತೈತಿ, ಈ ಗೊಬ್ಬರದಿಂದ ಒಳ್ಳೆ ಉತ್ಪನ್ನ ಚೆನ್ನಾಗಿ ಸಿಗ್ತೈತಿ ಅಂತಂದೇಳಿ ಹೇಳಕ್ ಸಾಧ್ಯತೆ ಐತಿ. ನಾ ಕಡೆ ನಾನು ಫಸ್ಟ್ ಹಾಕಿ ಇನ್ನೊಬ್ರಿಗೆ ಹೇಳ್ಬೇಕು ಅನ್ನೋ ಒಂದು ಪೊಸಿಷನ್ಗೆ ನಾನು ಫಸ್ಟ್ ಯೂಸ್ ಮಾಡಿದ್ದೇನೆ.
ಹೌದು. ಹೌದು.
2 ವರ್ಷ ಆಯ್ತು ನಾನು ಯೂಸ್ ಮಾಡಕತ್ತಿ. ಈಗ ನನ್ನಿಂದ ಇನ್ನೊಬ್ರು ಬೆಳಕಳ್ಳಿ, ಇನ್ನೊಬ್ರು ನನ್ನಿಂದ ಗೊಬ್ಬರ ತಗೊಳ್ಳಿ, ಅವರು ಉತ್ಪನ್ನ ಹೆಚ್ಚಿಗೆ ಮಾಡಿಕೊಳ್ಳಿ ಅನ್ನೋ ಒಂದು ಉದ್ದೇಶಕ್ಕೆ ನಾನು ಇಷ್ಟೆಲ್ಲ ಹೇಳಕ್ ಸಾಧ್ಯತೆ ಐತಿ.
ಹೌದು. ಹೌದು.
ಹೌದು ಸರ್. ಇಳುವರಿ ಎಲ್ಲ ಹೆಂಗ ಸರ್ ನಿಮ್ದು ಹೋದ ವರ್ಷಕ್ಕೆ ಈ ವರ್ಷಕ್ಕೆ?
ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಒಳ್ಳೆ ಚೆನ್ನಾಗಿ ಇಳುವರಿ ಬಂದಿದೆ ರೀ. ಚೆನ್ನಾಗಿ ಇಳುವರಿ. ನಮ್ದು 1.5 ಎಕರೆ ತೋಟ ಇದೆ.
ಹಾಂ ಸರ್.
ಇದು ಇನ್ನು ಸಸಿ ಗಿಡ ನಮ್ದು.
ಹಾಂ ಸರ್.
ಈಗ ಒಂದು 50 ಕ್ವಿಂಟಲ್ ಅಡಿಕೆ ಕೊಟ್ಟಿದ್ದೇನೆ. ಬೇಡ ಇನ್ನೂ ಒಂದು 15 ಕ್ವಿಂಟಲ್ 20 ಕ್ವಿಂಟಲ್ ಅಡಿಕೆ ಬರ್ಬೋದು.
ಹಾ
ಹೌದು ಸರ್.
ಹೌದು. ಇದು ನಮ್ದು ಭೂಸಿರಿ ಹೆಂಗಂದ್ರೆ ಸರ್, ಇದು ಒಂದ್ ಮೈಕ್ರೋ ನ್ಯೂಟ್ರಿಯೆಂಟ್ ಎಲ್ಲ ಆಡ್ ಮಾಡಿ ಕೊಡ್ತಕ್ಕಂಥದ್ದು.
ಹಾ, ಹೌದು.
ಆ ಒಂದು ಗಿಡಕ್ಕೆ ಏನ್ ಪೋಷಕಾಂಶ ಬೇಕೋ ಪ್ರತಿಯೊಂದನ್ನು ಆಡಿಂಗ್ ಇರುತ್ತೆ ಅದರಲ್ಲಿ.
ಹಾ ಹಾ ಹೌದು.
AMC ಇರುತ್ತೆ, ಟ್ರೈಕೋಡರ್ಮಾ ಇರುತ್ತೆ, ಸೋಡೋಮೋನಾಸ್ ಇರುತ್ತೆ, ಒಂದು ಪೊಟ್ಯಾಶ್ ಇರುತ್ತೆ, ಜಿಂಕು, ಜಿಪ್ಸಮ್.
ಹಾ ಹಾ
ಒಂದ್ ಗಿಡಕ್ಕೆ ಏನ್ ಮೈಕ್ರೋ ನ್ಯೂಟ್ರಿಯೆಂಟ್ ಬೇಕೋ ಪ್ರತಿಯೊಂದು ಮಿಕ್ಸಿಂಗ್ ಇರುತ್ತೆ.
ಹ್ಮ್.
ಹಂಗಾಗ್ಬಿಟ್ಟು ನಾವೇನ್ ಮಾಡ್ತೀವಿ, ನಮ್ದು ಗೊಬ್ಬರ ಕೊಡ್ಸಿದ್ಮೇಲೆ ಕೊಟ್ಟಿಗೆ ಗೊಬ್ಬರ ಆಗ್ಲಿ, ಮತ್ತೆ ಬೇರೆ ಕುರಿ ಗೊಬ್ಬರ ಆಗ್ಲಿ, ಆಮೇಲೆ ಕೋಳಿ ಗೊಬ್ಬರ ಆಗ್ಲಿ, ಅದನ್ನ ಕೊಡ್ಸೋದಿಲ್ಲ. ಇದನ್ನಷ್ಟೇ ಕೊಡಿಸ್ತೀವಿ ಒಂದ್ ಗಿಡಕ್ಕೆ 4 ಕೆಜಿ ಲೆಕ್ಕಕ್ಕೆ. ಹಂಗಾಗ್ಬಿಟ್ಟು ನಾವು ನಿಮ್ಮನ್ನ ಕೇಳಿದ್ದು ಕೊಟ್ಟಿಗೆ ಗೊಬ್ಬರ ಹಾಕಿದ್ರಾ ಅಂತ.
ಫಸ್ಟ್ ಟೈಮ್ ಎಲ್ಲ ಕೊಟ್ಟಿಗೆ ಗೊಬ್ಬರನ ಹಾಕ್ಯಂತ ಯೂಸ್ ಮಾಡ್ಕೊಂತ ಬಂದ್ವಿ.
ಹಾ, ಮೊದ್ಲು ಮೊದ್ಲು ಹಾ
ಮೊದ್ಲೆಲ್ಲ ಹಾಕ್ಯಂತ ಬಂದ್ವಿ. ಈಗ 2 ವರ್ಷ ಆಯ್ತು ನಾವು ಯಾವ ಗೊಬ್ಬರನ ಹಾಕಿಲ್ಲ.
ಹಾ, ಯಾವ್ದು ಹಾಕಿಲ್ಲ, ಬರೀ ನಮ್ದಷ್ಟೇ ಯೂಸ್.
ಕಟ್ಟಿಗೆ ಗೊಬ್ಬರ ಎಲ್ಲ ಪೊಟಾಸ್ ನಿಮ್ದು ಅಷ್ಟೇ ಹಾಕಿದ್ವಿ. ಪೊಟ್ಯಾಷ್ ಅಂಶ ಹಸಿರಲ್ಲಿ ಗೊಬ್ಬರ ಭಾಳ ಮಾಡಿದ್ದೇನೆ ನಾನು.
ಹಾ ಹಾ, ಅದೇ ಡ್ರೇನ್ಸ್, ಸೆಣಬು.
ಡ್ರೇನ್ಸ್, ಅಲಸಂದಿ ಇವನ್ನೆಲ್ಲ ಬೆಳೆಯದ ಹಂಗ ಒಂಥರ ಒಳ್ಳೆ ಒಳ್ಳೆ ಹೂವು ಈಸಿ ಬಂದ ಟೈಮ್ನಾಗ
ಹಾ ಹಾ, ಮಲ್ಚಿಂಗ್ ಮಾಡ್ಬಿಡು,
ಹಾಂ ಸರ್.
ಮರ್ಚಿಂಗ್ ಮಾಡಿಬಿಡೋದು.
ಹಾಂ ಸರ್.
ಮಲ್ಚಿಂಗ್ ಮಾಡು.
ಹಸಿರಲ್ಲಿ ಗೊಬ್ಬರ ಭಾಳ ಮಾಡಿದ್ದೀನಿ.
ಅದೇ ಅದೇ ಸರ್, ಈಗ ಅದು ಬಹಳ ಒಳ್ಳೇದು ನೆಲಕ್ಕೆ.
ಹಾ, ಹೌದು. ನೆಲಕ್ಕೆ ಅದೇ ಅವಳು ಬ್ಯಾಸಿಗೆ ಟೈಮ್ ತನು ಉಳ್ಕಂತತಿ, ಯಾವ್ದು ನೀರಿಂದ ಸ್ವಲ್ಪ ಸಮಸ್ಯೆ ಇದ್ರು ತಡ್ಕಂತತಿ.
ಹೌದು ಸರ್. ಹಾ ಹೌದು. ಹಾ, ಈಗ ರೈತರಿಗೆ ನಾವು ನೀರ್ ಕಡಿಮೆ ಇತ್ತು ಅಂದ್ರೂ ಒಂದ್ಸರಿ ಇದು ಟ್ರಯಂಚ್ ಆಗ್ಲಿ, ಮತ್ತೆ ಅಲಸಂದಿ ಆಗ್ಲಿ, ಸೆಣಬಾಗ್ಲಿ ಹಾಕಿ ಈ ಮಲ್ಚಿಂಗ್ ಮಾಡೋದ್ರಿಂದ ಸ್ವಲ್ಪ ನೀರಿಂದು ತೇವಾಂಶ ಕಡಿಮೆ ಇದ್ರೂನು ತೋಟಕ್ಕೆ ಅಂತ ತೊಂದರೆ ಆಗಲ್ಲ.
ಹಾ ಕಡಿಮೆ ತೋಟಕ್ಕೆ ತೊಂದರೆ ಆಗಲ್ಲ, ತೊಂದರೆ ಆಗಲ್ಲ ರೀ, ತೊಂದರೆ ಆಗಲ್ಲ, ತೊಂದರೆ ಆಗಲ್ಲ.
ಹೌದು ಹೌದು.
ಈಗ 2 ವರ್ಷದಿಂದ ನೀವು ಕೊಟ್ಟಿಗೆ ಗೊಬ್ಬರ ಹಾಕ್ತೀರಿ ಸರ್, ಒಟ್ಟು ನಮ್ ಸಿಕ್ಮೇಲೆ ಬೇರೆ ಯಾವ್ದು ಯೂಸ್ ಮಾಡ್ತಿಲ್ಲ, ನಮ್ ಗೊಬ್ಬರನೇ ಭೂಸಿರಿನೇ ನೀವು ಯೂಸ್ ಮಾಡ್ತಿರೋದು.
ಹೌದು, ಇಲ್ಲ ಭೂಸೂರಿನ ಯೂಸ್ ಮಾಡಿದೇವಿ.
ಹಾಂ ಸರ್.
ಅದ್ರ ಜೊತೆಗೆ ಸ್ವಲ್ಪ ಕೊಟ್ಟಿಗೆ ಗೊಬ್ಬರ ಮಧ್ಯೆ ಹಾಕಿದೇವಿ,
ಹಾ
ಹಾಂ ಸರ್. ಹಾಂ ಸರ್.
ಹಾಕಿಲ್ಲ ಅಂತ ಹೇಳೋದಲ್ಲ.
ಹಾಂ ಹಾಂ ಹೌದು ಸರ್.
ನಿಮ್ದೇ ಒಂದು ಯೂಸ್ ಮಾಡಿಲ್ಲ ನಾವು.
ಹಾ
ಹೌದು ಸರ್.
ಅದ್ರ ಜೊತೆಗೆ ಮಧ್ಯೆ ನಿಮ್ದೊಂದು ಟೈಮ್ ಹಾಕಿ ಮೇಲೆ
ಹ್ಞೂ
ಹಾ
ಮತ್ತೊಂದ್ 2 ತಿಂಗಳು ಬಿಟ್ಟು ಕೊಟ್ಟಿಗೆ ಗೊಬ್ಬರನ ಹಾಕಿದೇವಿ,
ಹಾಂ ಸರ್. ಹಾಂ
ಹೌದೌದು.
ಕೊಟ್ಟಿಗೆ ಗೊಬ್ಬರನ ಯೂಸ್ ಮಾಡಿದೇವಿ.
ಹಾಂ ಸರ್.
ಈಗ ಹೋದ ವರ್ಷಕ್ಕೂ ಅದ್ರ ಹಿಂದಿನ ವರ್ಷಕ್ಕೂ ಮತ್ತೆ ಈ ವರ್ಷಕ್ಕೂ ಇಳುವರಿ ಸ್ವಲ್ಪ ಪರವಾಗಿಲ್ಲ.
ಇಲ್ಲ ರೀ, ಇಳುವರಿ ಹೋದ ವರ್ಷಕ್ಕಿಂತನೂ ಈ ವರ್ಷ ಪರವಾಗಿಲ್ಲ, ಇಳುವರಿ ಚೆನ್ನಾಗಿದೆ, ಇಳುವರಿ ಚೆನ್ನಾಗಿದೆ, ಚೆನ್ನಾಗಿದೆ.
ಹಾ, ಪರವಾಗಿಲ್ಲ. ಹೌದೌದು, ಚೆನ್ನಾಗಿದೆ. ಈಗ ಇದು ಹಾಕೋದ್ರಿಂದ ಇಳುವರಿನೂ ಚೆನ್ನಾಗಿ ಬಂತು.
ಹಾ, ಚೆನ್ನಾಗಿ ಬಂದಿದೆ.
ಮತ್ತೆ ಈಗ ಅಡಿಕೆನೂ ಡ್ರಾಪ್ ಆಗೋದಾಗ್ಲಿ, ಹಣ್ಣು ಹೊಡ್ಕ ಆಗ್ಲಿ, ಆ ತರದ್ ಯಾವ್ದು ಸಿಂಪ್ಟಮ್ಸ್ ಏನಿಲ್ಲ, ಯಾವ್ದು ಇಲ್ಲ ಗಿಡನು.
ಯಾವುದು ಯಾವುದು ಇಲ್ಲ, ಯಾವುದು ಇಲ್ಲ, ಯಾವುದು ಇಲ್ಲ, ಯಾವುದು ಇಲ್ಲ.
ಬೇರೆ ರೈತರು ಬಂದು ನಿಮ್ಗೆ ಕೇಳಿದಾರ ಸರ್, ಯಾವ ಗೊಬ್ಬರ ಹಾಕ್ತಾರೆ ಅಂತ ಏನಾರು ಕೇಳಿದಾರ ನಿಮ್ಮನ್ನ?
ಹಾ ಹಾ ಕೇಳಿದಾರ್ರಿ, ನಾವೆಲ್ಲ ಈ ಬೂಸ್ಟ್ ಇದ್ರನ್ನ ಹಾಕ್ತಾ ಇದಾವಿ ಅಂತ ಹೇಳಿದೇವಿ.
ಹಾಂ ಹಾಂ
ಡ್ರೈನ್ಸ್ ಹಾಕ್ತಾವಿ, ಅಲಸಂದಿ ಹಾಕ್ತಾವಿ.
ಹಾ,
ಹಾಂ
ಬ್ಯಾಸಿಗೆ ಟೈಮ್ನಲ್ಲೆಲ್ಲ ತನು ಉಳಿತೈತಿ ಭೂಮಿ, ಒಟ್ಟು ನೀರಿನ ಅಂಶ ಅಂದ್ರೆ ತನು ಇರ್ಬೇಕು ಭೂಮಿಗಳು, ಯಾವ್ದು ಇದಾಗೋದಲ್ಲ ಅಂತಂದೇಳಿ ಎಲ್ಲ ಹೇಳ್ತದವ್ರಿ.
ಹಾಂ ಹ್ಞೂ ಇದು ಕಟಾವು ಎಷ್ಟಾಗಿದೆ ಸರ್ ಈಗ?
ಈಗ ಎಷ್ಟು ಕಟಾವಾಗಿದೆ ಸರ್ ಈಗ?
ಈ ಕಟಾವು ಮೂರ್ ಸತಿ ಕಟಾವು ಮಾಡಿದಾರ್ರಿ.
ಹಾ ಸರ್.
ಈ 4ನೇ ಕಟಾವು ಈ ತರ ಇದೆ.
ಹಾಂ ಸರ್.
ಹಾ ಹಾ.
ಇನ್ನಿರ ಮೇಲೆ ಇನ್ನು ಎಷ್ಟು ಬರ್ತತ ನೋಡ್ಬೇಕು.
ಹಾಂ ಸರ್. ಈಗ 3 ಆಗಿದೆ, ಈಗ 4ನೇದು ನೆಕ್ಸ್ಟ್ ಮಾಡ್ಬೇಕು ಈಗ.
ಹಾ, 4ನೇ
ಹಾಂ ಸರ್.
ಎಷ್ಟೆಷ್ಟು ಕುಂಚಿಗೆ ಬಿಟ್ಟಿದೆ ಸರ್?
ಈಗ ಒಂದರಲ್ಲಿ
ಎಷ್ಟೆಷ್ಟು ಇದು ಬಿಟ್ಟಿದ್ದು ಸರ್ ಗೊನೆ ಒಂದೊಂದು ಗಿಡದಲ್ಲಿ?
ಒಂದು ಗಿಡದಲ್ಲಿ 5ರಿಂದ 6 ಗೊನಿ ಕುಂಚಿಗೆ ಬಿಟ್ಟತಿ, ಒಂದ್ ಗಿಡದಲ್ಲಿ 4 ಗೊನಿ 5 ಗೊನಿ ಬಿಟ್ಟತಿ, ಒಂದರಲ್ಲಿ 5 ಬಿಟ್ಟತಿ, 6 ಬಿಟ್ಟತಿ.
ಹಾ ಹಾ. ಇವು ಒಂದೊಂದು ಗೊನೆ ನೀವು ತೂಕ ಮಾಡ್ದಂಗೆ ಎಷ್ಟು ಕೆಜಿ ಬಂದಿತ್ತು ಅಂದಾಜು?
ಒಂದೊಂದು ಗೊನೆ ತೂಕ ಮಾಡಿದಾಗ ಅಂತಂದ್ರೆ ಒಂದು 3.5 4 ಕೆಜಿ ಒಂದೊಂದು ಬರ್ತಾವು.
ಹಾ
ಅದ್ರಾಗೆ ಸಣ್ಣ ಸೈಜ್ ಇದ್ದು ಒಂದು 3 ಕೆಜಿ ಬಂದವು, 2 ಕೆಜಿ ಬಂದವು.
ಹಾ ಹಾ.
ಹಾ,
ಸರ್, ಈಗ ನಾವು ಈ ಭೂ ಸಿರಿ ಗೊಬ್ಬರ ಆಗ್ಲಿ, ಮತ್ತೆ ಬೇವಿನ ಪುಡಿ ಆಗ್ಲಿ, ಮತ್ತೆ ನೀಮ್ ಆಯಿಲ್ ಆಗ್ಲಿ, ನಮ್ದು SN global ಕಂಪ್ನಿದು ಬೇರೆ ರೈತರು ಹಾಕ್ತಕ್ಕಂಥವ್ರಿಗೆ ನಿಮ್ಮ ಕಡೆಯಿಂದ ಒಂದು ಏನೋ ಒಂದು ಸಲಹೆ ಕೊಡ್ಬೋದು ನೀವು?
ಎಲ್ಲ ಕೊಡ್ಬೋದ್ರಿ. ಯಾಕಲ್ದ ನಾನಂತೂ ಯೂಸ್ ಮಾಡಿದ್ದೀನಿ, ನನ್ನಂತೂ ಇಷ್ಟ ಇದೆ, ನೀವು ಹಾಕ್ರಿ ಅಂತ ಹೇಳ್ಬೋದು.
ಹಾ, ಅದೇ ಅದೇ ಸರ್.
ನೀವು ಹಾಕ್ರಿ, ನೀವು ಚೆನ್ನಾಗಿ ಹೆಚ್ಚಿನ ಇಳುವರಿ ತಗೊಳ್ರಿ ಅಂತ ಹೇಳಬಲ್ಲೆ.
ಹಾ ಹಾ, ಹೌದು ಸರ್, ಹೌದು
ಅವ್ರಿಗೂ ಉಪಯೋಗ ಆಗ್ಬೋದಂತ ನಿಮ್ಮ ಅನಿಸಿಕೆ.
ಹೌದು, ಆಗತ್ತೆ ರೀ. ನನಗೆ ಹೇಳಿದ್ದೆ, ಈಗ ನಾನು ಮಾಡಿದ್ದ ನಾನು ಹೇಳಿದ್ದೆ. ಇವಾಗ ಈಗ
ಹಾಂ ಸರ್.
ಹೌದು ಹೌದು ಸರ್, ಹೌದು.
ಅವರು ಯೂಸ್ ಮಾಡಿದ್ರೆ ಈಗ ಅವ್ರಿಗೆ ಹೆಚ್ಚಿನ ಇಳುವರಿ ಬರ್ಬೋದು.
ಹಾ, ಹೌದು ಸರ್.
ಹಾಂ ಸರ್.